ವಂಚನೆ ಸಂತ್ರಸ್ತ ಠೇವಣಿದಾರ ಕುಟುಂಬ ವತಿಯಿಂದ ಸರ್ಕಾರದ ಆಡಳಿತ ಮತ್ತು ಇತರ ಅಧಿಕಾರಿಗಳು ಕಾನೂನು ಪಾಲನೆ ಮಾಡದಿರುವುದು ಮತ್ತು ವಂಚನೆಗೆ ಒಳಗಾದವರಿಗೆ ಪಾವತಿ ಮಾಡದಿರುವುದರ ವಿರುದ್ಧ ಅನಿರ್ದಿಷ್ಟಾವಧಿಯ ಅಸಹಕಾರ ಚಳುವಳಿಯ “ಸತ್ಯಾಗ್ರಹ” ಕಲ್ಬುರ್ಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಹಮ್ಮಿಕೊಳ್ಳಲಾಗಿದೆ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಹೇಳಿ ಧಿಕ್ಕಾರ. ಗ್ರಾಹಕರನ್ನು ವಂಚಿಸಿದ ಖಾಸಗಿ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಕಲಬುರಗಿ ಜಿಲ್ಲೆಯಲ್ಲಿ ಸತತವಾಗಿ 4 ದಿನದ ಅನಿರ್ದಿಷ್ಟ ಸತ್ಯಾಗ್ರಹದಲ್ಲಿ ಇವತ್ತು ನಡೀತಾ ಇದ್ದು, ಇದು ಸುಮಾರು ಖಾಸಗಿ ಕಂಪನಿಯಲ್ಲಿ ಹಣ ಹೂಡಿಕೆ ಮಾಡಿರ್ತಕ್ಕಂಥ ಗ್ರಾಹಕರು ಕಳೆದುಕೊಂಡಿರ್ತಕ್ಕಂಥ ಹಣವನ್ನು ಮರುಪಾವತಿ ಆಗುವವರೆಗೆ ಈ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಪ್ರಯುಕ್ತ 2014-15ನೇ ಸಾಲಿನಲ್ಲಿ ಏನು ಸರ್ಕಾರ ಆ ಖಾಸಗಿ ಕಂಪನಿಗಳನ್ನು ಬಂದ್ ಮಾಡಿದಾಗ ಆ ಖಾಸಗಿ ಕಂಪನಿಯ ಅಕೌಂಟ್ಗಳನ್ನು ತನ್ನ ವಶದಲ್ಲಿ ಪಡ್ಕೊಂಡು ಅದರ ಜೊತೆಗೆ ಆ ಕಂಪನಿಯ ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಕೊಂಡು ಜನರಿಗೆ ಏನು ಹಣ ಮರುಪಾವತಿ ಮಾಡಬೇಕಾಗಿತ್ತು. ಸುಮಾರು 9 ವರ್ಷಗಳ ಕಾಲ ಕಳೆದರೂ ಕೂಡ ಇಲ್ಲಿವರೆಗೆ ಯಾರೊಬ್ಬ ಗ್ರಾಹಕರಿಗೆ ಏನಪ್ಪ ಇತ್ತು ಹಣ ಮರುಪಾವತಿ ಆಗಿಲ್ಲ. ಅದರ ನಿಮಿತ್ತವಾಗಿ ಏನಪ್ಪ ಅಂದ್ರೆ ಇವತ್ತು ನಾವು ಇಡೀ ಈ ಒಂದು TPJP ಅಂತಕ್ಕಂಥ ಸಂಘಟನೆ ಇಡೀ ರಾಷ್ಟ್ರದಾದ್ಯಂತ ರಾಷ್ಟ್ರೀಯ ಸಂಸ್ಥಾಪಕರಾಗಿರ್ತಕ್ಕಂಥ ಮದನ್ ಲಾಲ್ ಆಜಾದ್ ಅವರ ನೇತೃತ್ವದಲ್ಲಿ, ಆಮೇಲೆ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಅಪ್ಪ ಸಾಹೇಬ್ ಬುಗಡೆ ಅವರ ನೇತೃತ್ವದಲ್ಲಿ ಏನಪ್ಪ ಅಂದ್ರೆ ಈ ಒಂದು ಅನಿರ್ದಿಷ್ಟ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಎಲ್ಲಿವರೆಗೆ ಸರ್ಕಾರಗಳು ಇವತ್ತು ಖಾಸಗಿ ಕಂಪನಿಗಳಿಗೆ ತಾವು ಪರ್ಮಿಷನನ್ನು ಕೊಟ್ಟು ಜನರ ಏನು ಬದುಕಿನಲ್ಲಿ ಇವತ್ತು ಆಟ ಆಡಿವೆ ಖಾಸಗಿ ಕಂಪನಿಗಳನ್ನು, ಅವು ಕಂಪನಿಗಳನ್ನು ಸರ್ಕಾರ ಇವತ್ತು ಬಂದ್ ಮಾಡುವುದ್ರ ಜೊತೆಗೆ ಆ ಆಸ್ತಿಗಳನ್ನು ಮುಟ್ಟುಗೋಲು ಹಾಕ್ಕೊಂಡು ನೀವು ಜನರಿಗೆ ಏನು ಭರವಸೆ ಕೊಟ್ಟಿದ್ರಿ. ಇವತ್ತು ಸೆಬಿ ಆಗಿರ್ಬೋದು, ಲೋಧಾ ಸಮಿತಿ ಏನಪ್ಪ ಅಂದ್ರೆ ಒಂದು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಏನು 6 ತಿಂಗಳೊಳಗೆ ಪ್ರತಿಯೊಬ್ಬ ಗ್ರಾಹಕರಿಗೆ ಏನಪ್ಪ ಅಂದ್ರೆ ತಾವು ಸೆಬಿ ಏನಪ್ಪ ಅಂದ್ರೆ ದುಡ್ಡು ವಿತರಣೆ ಮಾಡಬೇಕು ಅಂತ ಆದೇಶ ಕೊಟ್ಟರು ಕೂಡ ಇಲ್ಲಿವರೆಗೆ ಸುಮಾರು 10 ವರ್ಷ ಆದರೂ ಕೂಡ ಇಲ್ಲಿವರೆಗೆ ಜನರಿಗೆ ಇವತ್ತು ಹಣ ಮುಟ್ಟಿಲ್ಲ. ಆ ಕಾರಣಕ್ಕಾಗಿ ಏನಪ್ಪ ಅಂದ್ರೆ ಇವತ್ತು ಎಷ್ಟೋ ಜನರು ಇವತ್ತು ತಾವು ಕಳೆದುಕೊಂಡಿರ್ತಕ್ಕಂಥ ಹಣದಿಂದ ಏನಪ್ಪ ಅಂದ್ರೆ ಎಷ್ಟೋ ಜನರು ಇವತ್ತು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇದರಲ್ಲಿ ಎಷ್ಟೋ ಜನ ಏಜೆಂಟ್ರು ಏನಪ್ಪ ಅಂದ್ರೆ ತಾವು ಪಾಲಿಸಿ ಮಾಡೋದ್ರ ಜೊತೆಗೆ ಇನ್ನೂ ತಮ್ಮ ಜೊತೆಯಲ್ಲಿರ್ತಕ್ಕಂಥವ್ರಿಗೆ ಏನಪ್ಪ ಅಂದ್ರೆ ಮುಂದಿನ ಭವಿಷ್ಯಕ್ಕಾಗಿ ಮಕ್ಕಳ ಮದುವೆಗಾಗಿ ಹೂಡಿಟ್ಟ ಹಣ, ಮಕ್ಕಳ ಎಜುಕೇಷನ್ಗಾಗಿ ಹೂಡಿಟ್ಟ ಹಣ ಏನಪ್ಪ ಅಂದ್ರೆ ಹಲವಾರು ಕಂಪನಿಗಳನ್ನು ಹೂಡಿಕೆ ಮಾಡಿ ಒಂದಕ್ಕೆ ಒಂದು 4 ದುಡ್ಡು ಉಳಿತಾಯ ಆಗಿ ಬರ್ತಕ್ಕಂಥ ನಿಟ್ಟಿನಲ್ಲಿ ಏನಪ್ಪ ಅಂದ್ರೆ ಜನರು ಇವತ್ತು ಉಳಿತಾಯ ಮಾಡಿರ್ತಕ್ಕಂಥವ್ರಿಗೆ ಏನಪ್ಪ ಅಂದ್ರೆ ಇಂಥ ಖಾಸಗಿ ಕಂಪನಿಗಳು ಇವತ್ತು ಮೋಸ ಮಾಡಿ ಸರ್ಕಾರ ತನ್ನ ವಶದಲ್ಲಿ ಆಸ್ತಿಗಳನ್ನು ಇಟ್ಕೊಂಡು ಜನರಿಗೆ ಅದು ಮರುಪಾವತಿ ಮಾಡ್ತಾ ಇಲ್ಲ, ಇದು ವಿಳಂಬ ತೋರ್ತಾ ಇದೆ. ಆ ನಿಮಿತ್ತದಲ್ಲಿ ಏನಪ್ಪ ಅಂದ್ರೆ ಇವತ್ತು ಇಡೀ ರಾಷ್ಟ್ರದಾದ್ಯಂತ ಇವತ್ತು ಹೋರಾಟ ನಡೀತಾ ಇದೆ. ಎಲ್ಲಿವರೆಗೆ ಸರ್ಕಾರ ಆಸ್ತಿಗಳನ್ನು ಮುಟ್ಟುಗೋಲು ಹಾಕ್ಕೊಂಡು ಅದು ತಾವು ಹರಾಜು ಮಾಡಿ ಪ್ರತಿಯೊಬ್ಬರು ಜನರಿಗೆ ಇವತ್ತು ಅದು ಹಣ ನೀವು ಕೊಡೋದಿಲ್ಲ, ಅಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಿರಂತರವಾಗಿ ಏನಪ್ಪ ಅಂದರೆ ಇದೇ ರೀತಿ ತಾವು ಧರಣಿ ನಡೀತಾ ಇದೆ. ಇದಕ್ಕೆ ಏನೇ ಜವಾಬ್ದಾರ ಮುಂದೆ ಇದಕ್ಕೆ ಏನೇ ಅನಾಹುತ ಆದ್ರೆ ನೇರವಾಗಿ ಸರ್ಕಾರ ಆಗ್ತದೆ ಅಂತಕ್ಕಂಥದ್ದು ಇವತ್ತು ಈ ವೇದಿಕೆ ಮುಖಾಂತರ ನಾವು ಹೇಳಲು ಇಚ್ಛೆಪಡ್ತೇವೆ. ಯಾಕಂದ್ರೆ ಇಲ್ಲಿವರೆಗೆ ಸುಮಾರು 4 ದಿವಸ ಆಯಿತು, ನಾವು ಎಷ್ಟು ಹಗಲು ರಾತ್ರಿ ಏನಪ್ಪ ಇವತ್ತು ಇಲ್ಲಿ ಟೆಂಟ್ನಲ್ಲಿ ಧರಣಿ ಮಾಡ್ತಾಯಿದ್ರು. ಯಾವೊಬ್ಬ ಅಧಿಕಾರಿ ಆದರೂ ಕೂಡ ಇಲ್ಲಿವರೆಗೆ ನಮ್ಮ ಟೆಂಟ್ವರೆಗೆ ಇವತ್ತು ನೇರವಾಗಿ ಭೇಟಿ ಕೊಟ್ಟಿಲ್ಲ. ಈ ಹೋರಾಟ ಮಾಡ್ತಕ್ಕಂಥವ್ರು ಅಳಿಲೇನಿದೆ, ನೋವು ಏನಿದೆ ಅಂತಕ್ಕಂಥ ಸ್ಪಂದಿಸ್ತಾ ಇಲ್ಲ ಅಂದ್ರೆ ಇವತ್ತು ನಾವು ಎಷ್ಟರ ಮಟ್ಟಿಗೆ ಇವತ್ತು ಈ ಅನ್ಯಾಯ ಆಗ್ತಿದೆ, ಇದು ನಾವು ಭಾಳಷ್ಟು ಏನಪ್ಪ ಸಹಿಸ್ಕೊಳ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಏನೇ ಇವತ್ತು ತೊಂದರೆಗಳಾದ್ರೆ ಇದಕ್ಕೆ ನೇರ ಹೊಣೆಗಾರ ಏನಪ್ಪ ಸರ್ಕಾರ ಆಗ್ತದೆ. ಅದಕ್ಕಾಗಿ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಸರ್ಕಾರ ತಾವು ಯಾಕಂದ್ರೆ ಜನಗಳಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ಜನರು ನೋವಿನಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ ಅಂದ್ರೆ ಅದು ಅವರಿಗೆ ಸರಿಪಡಿಸಿ ತಾವೇನಪ್ಪ ಅಂದ್ರೆ ಜನರಿಗೆ ಮರುಪಾವತಿ ಮಾಡಬೇಕು. ಮುತುವರ್ಜಿ ವಹಿಸಿ ಒಂದು ಏನು ಸಕ್ಷಮ ಅಧಿಕಾರಿಯನ್ನು ನೇಮಕ ಮಾಡಿ ಈಗಾಗಲೇ ಬರ್ಡ್ಸ್ ಆ್ಯಕ್ಟ್ ಅಂತಕ್ಕಂಥ ಒಂದು ಕಾನೂನು ಪಾರ್ಲಿಮೆಂಟಲ್ಲಿ ರಚನೆ ಆದರೂ ಕೂಡ ಇವತ್ತು ಜಾರಿ ಮಾಡ್ತಾ ಇಲ್ಲ ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಇವತ್ತು ಸರ್ಕಾರಗಳು ಯಾವ ರೀತಿಗೆ ದಾಂಧಲೆ ಮಾಡ್ತಾ ಅಂತಕ್ಕಂಥ ಜನರಿಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಾವು ನಿಮ್ಮ ಹತ್ರ ಇರ್ತಕ್ಕಂಥ ದುಡ್ಡು ಕೊಡು ಅಂತ ಕೇಳ್ತಾ ಇಲ್ಲ. ಏನು ಖಾಸಗಿ ಕಂಪನಿಗಳು ತಾವು ವಶದಲ್ಲಿ ಇಟ್ಕೊಂಡ್ರೆ ಆಸ್ತಿ, ಆ ಕಂಪನಿ ಅಕೌಂಟನ್ನು ಸೀಸ್ ಮಾಡಿದ್ರಿ. 5,45,000 ಕೋಟಿ ರೂಪಾಯಿ ಆ ಅಕೌಂಟ್ನಲ್ಲಿ ಹಣ ಇದೆ. ಯಾಕೆ ನೀವು ಆಯಾ ಕಂಪನಿಯಲ್ಲಿ ಹೂಡಿಕೆ ಮಾಡಿರ್ತಕ್ಕಂಥ ಗ್ರಾಹಕರಿಗೆ ಇವತ್ತು ಮರುಪಾವತಿ ಮಾಡ್ತಾ ಇಲ್ಲ? ನೀವು ಅದನ್ನು ವಶಪಡಿಸ್ಕೊಂಡು ಗ್ರಾಹಕರಿಗೆ ಮರುಪಾವತಿ ಮಾಡಿರಿ. ಬರ್ಡ್ಸ್ ಕಾಯ್ದೆ ತಾವೇ ಜಾರಿ ಮಾಡಿದ್ರಿ ಪಾರ್ಲಿಮೆಂಟ್ನಲ್ಲಿ, ಬರ್ಡ್ಸ್ ಕಾಯ್ದೆ ತಾವೇ ಜಾರಿ ಮಾಡಿ ಅದನ್ನೇನಪ್ಪ ಅಂದ್ರೆ ಜಾರಿ ಮಾಡ್ತಾ ಇಲ್ಲ. ಯಾಕಂದ್ರೆ ಗ್ರಾಹಕರಿಗೆ ಬರ್ಡ್ಸ್ ಕಾಯ್ದೆ ಆ್ಯಕ್ಟ್ ಪ್ರಕಾರ ನೀವು 3 ಪಟ್ಟು ಇವತ್ತು ಅವರಿಗೆ 180 ದಿನಗಳ ಅಡಿಯೊಳಗೆ ನೀವು ಅವರಿಗೆ ಹಣ ಮರುಪಾವತಿ ಮಾಡಬೇಕಂತಕ್ಕಂಥ ಒಂದು ಅನಿಯಂತ್ರಿತ ಬರ್ಡ್ಸ್ ಆ್ಯಕ್ಟ್ 2019ರ ಅನಿಯಂತ್ರಿತ ಠೇವಣಿ ನಿಷೇಧ ಕಾಯ್ದೆಯನ್ನು ಜಾರಿ ಮಾಡಿದ್ರಿ. ಅಲ್ಲಿ ಎಷ್ಟೋ ಕಂಪನಿಗಳ ಮಾಲೀಕರನ್ನು ತಾವು ಅವರಿಗೆ ಬಂದಿಖಾನೆಯಲ್ಲಿ ಸೇರಿಸುವ ಒಂದು ಜೀವಾವಧಿ ಶಿಕ್ಷೆ ಕೊಡಬೇಕು. ಮುಂದಿಂಥ ಘಟನೆಗಳೇನಪ್ಪ ಆಗಬಾರ್ದು, ಜನರಿಗೆ ಮೋಸ ಆಗ್ತಕ್ಕಂಥವು. ಅದಕ್ಕಾಗಿ ಏನಪ್ಪ ಅಂದ್ರೆ ನಾವು ಸರ್ಕಾರ ಎಲ್ಲಿವರೆಗೆ ನಮ್ಮ ಮುತುವರ್ಜಿ ವಹಿಸಿ ನಾವು ಧರಣಿ ಹಿಂತೆಗೆದುಕೊಳ್ಳೋದಿಲ್ಲ. ನಾವು ಪ್ರತಿಯೊಬ್ಬ ಜನರಿಗೆ ಏನಪ್ಪ ಅಂದ್ರೆ ನಾವು ಆದೇಶ ತಾವು ಪ್ರತಿ ಜನರಿಗೆ ನಾವು ಪ್ರತಿ ಕಂಪನಿಯನ್ನು ಹಾಕಿರ್ತಕ್ಕಂಥ ಹಣವನ್ನು ನಾವು ಮರಳಿ ಕೊಡುವರೆಗೆ ನಾವು ಹೋರಾಟ ಬಿಡೋದಿಲ್ಲ ಅಂತಕ್ಕಂಥದ್ದು ಇವತ್ತಿನ ಈ ಒಂದು ಸತ್ಯಾಗ್ರಹದಲ್ಲಿ ಭಾಗಿಯಾಗಿರ್ತಕ್ಕಂಥ ವಿಜಯ್ ಕುಮಾರ್, ನಾನು TPJP ಜಿಲ್ಲಾ ಉಪಾಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಇದರಲ್ಲಿ ಸುಮಾರು Sahara, PSL India Limited, Samruddhi Jeevana, Agri Gold, Green Forest, ಆಮೇಲೆ ಈ ಸ್ಟೋರ್ ಇಂಡಿಯಾ ಇಂಥ ಹಲವಾರು ಕಂಪ್ನಿಗಳೇನಪ್ಪ ಅಂದ್ರೆ ಕರ್ನಾಟಕದಲ್ಲಿ ಸುಮಾರು 200 ಕಂಪ್ನಿಗಳೇನಪ್ಪ ಅಂದರೆ 2014-15ನೇ ಸಾಲಿನಲ್ಲಪ್ಪ ಬಂದಾಗಿವೆ. ಆ ಕಂಪನಿಯಲ್ಲಿ ಹಣ ಹೂಡಿಕೆ ಮಾಡಿರ್ತಕ್ಕಂಥ ಎಷ್ಟೋ ಕೂಲಿ ಕಾರ್ಮಿಕರು, ಬಡವರು ಇವತ್ತು ಪರಿಸ್ಥಿತಿ ಯಾವ ರೀತಿ ಅದಂದ್ರೆ ಹೆಂಡರು ಮನೆ ಗಂಡಗೆ ತಿಳ್ಕೊಳ್ಳೋದ ಉಳಿತಾಯ ಮಾಡ್ಬೇಕಂತೇಳಿ ಏನಪ್ಪ ಅಂದ್ರೆ ಉಳಿತಾಯ ಮಾಡಿರ್ತಕ್ಕಂಥ ಕಂಪನಿ ಹೂಡಿಕೆ ಆದಾಗ ಎಷ್ಟೋ ಗಂಡ ಹೆಂಡತಿ ಜಗಳ ಆಗೇನಪ್ಪ ಅಂದ್ರೆ ಇವತ್ತು ಸಂಸಾರಗಳು ಒಡಿತಕ್ಕಂಥವು ಸೃಷ್ಟಿಯಾಗಿವೆ. ಎಷ್ಟೋ ಏಜೆಂಟ್ಗಳೇನಪ್ಪ ಊರು ಬಿಟ್ಟು ಓಡೋಗಿರ್ತಕ್ಕಂಥದ್ದು, ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಸುಮಾರು 5 ಲಕ್ಷ ಜನ ಇವತ್ತು ಏನು ಖಾಸಗಿ ಕಂಪನಿಯಲ್ಲಿ 5 ಲಕ್ಷ ಜನ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ್ರೆ ಇದಕ್ಕೆ ಯಾರು ಹೊಣೆ ಅಂದರೆ ಇವತ್ತು ಸರ್ಕಾರ ಅಂತಕ್ಕಂಥವ್ರು. ಯಾವೊಬ್ಬ ಅಧಿಕಾರಿ ಆಗಲಿ, ಯಾರೊಬ್ಬ ಜನಪ್ರತಿನಿಧಿ ಆಗಲಿ ಕೂಡ ಅವ್ರಿಗೆ ಸಾಂತ್ವನ ಹೇಳೋದಾಗಲಿ, ಏನು ನಿಮ್ಮ ತೊಂದರೆ ಇದೆ ಅಂತಕ್ಕಂಥದ್ದು ಅದಕ್ಕೆ ಆ್ಯಕ್ಷನ್ ತಗೊಳ್ಳೋದಾಗಲಿ ಇಲ್ಲಿವರೆಗೆ ಆಗಿಲ್ಲ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಸರ್ಕಾರ, ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಏನು ಒಂದು ಬರ್ಡ್ಸ್ ಆ್ಯಕ್ಟ್ ಕಾಯ್ದೆ ನಿರ್ಮಾಣ ಮಾಡಿದ್ರಿ, ಅದ್ರ ಅಡಿಯಲ್ಲಿ ನಾವು ಇವತ್ತು ಅರ್ಜಿಗಳನ್ನು, ಕ್ಲೇಮ್ ಅರ್ಜಿಗಳನ್ನು ಸಲ್ಲಿಸಿದ್ದೇವೆ ಎಲ್ಲ ತಹಸೀಲ್ ಆಫೀಸ್ನಲ್ಲಿ. ನೀವು ಎಲ್ಲಿವರೆಗೂ 180 ದಿವಸ ಒಳಗೆ ಬರ್ಡ್ಸ್ ಆ್ಯಕ್ಟ್ ಕಾಯ್ದೆ ಜಾರಿ ಮಾಡಿದ್ರಿ ಕೊಡಬೇಕಂತದ, ಅದು ಕೊಡುವವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತಕ್ಕಂಥದ್ದು ಇವತ್ತು ನಾವು ಆಗ್ರಹಿಸ್ತಾ ಇದ್ದೀವಿ.
ಈ ಬರ್ಡ್ಸ್ ಆ್ಯಕ್ಟ್ 2019 ಅಡಿಯಲ್ಲಿ ಇದು ಕಟ್ಟಿದಂಥ ಖಾಸಗಿ ಕಂಪ್ನಿಗಳಲ್ಲಿ ಕಟ್ಟಿದಂಥ ಗ್ರಾಹಕರಿಗೆ ದುಡ್ಡು ಕೊಡಬೇಕಂತೂ ಒಂದು ಕಾನೂನು ಜಾರಿಗಾಗಿತ್ತು. ಅದು ಇಲ್ಲಿವರೆಗೆ ಆಗ್ತಾನೇ ಇಲ್ಲ. ಈಗ ಗ್ರಾಹಕರು ಮತ್ತು ಏಜೆಂಟರು ಕೂಡಿ ಈಗ ನಾವೆಲ್ಲರೂ ಇಲ್ಲಿ ಒಟ್ಟುಗೂಡಿ ನಾವು ಇಲ್ಲೆಲ್ಲ ಸೇರಿದ್ದೇವೆ. ನಮ್ಮ ದುಡ್ಡು ನಮ್ಮ ಹಕ್ಕು. ನಾವು ಕೇಳೋದು ಈ ಮೊದಲು ಫಸ್ಟು ಸರ್ಕಾರ ಏನು ಮಾಡ್ತು, ಅವ್ರಿಗೆ ಖಾಸಗಿ ಕಂಪ್ನಿಗಳಿಗೆ ಅನುಮತಿ ಕೊಡ್ತು. ಇವಾಗ ತಾವೇ ಮುಚ್ತು. ಕೊಡೋದು ಅಧಿಕಾರ ಅವ್ರದ್ದೇ, ಮುಚ್ಕೊಳ್ಳೋದು ಅಧಿಕಾರ ಅಂದ್ರೆ ಜನಸಾಮಾನ್ಯರು ಎಲ್ಲಿ ಹೋಗಬೇಕು? ಈಗ ಜನಸಾಮಾನ್ಯ ಪರಿಸ್ಥಿತಿ ಕಸ್ಟಮರ್ದು ಏಜೆಂಟ್ರು ಎಲ್ಲ ಕೂಡಿದವ್ರು ಏನಾಗಿದೆ, ಬೀದಿಗೆ ಬಂದು ಗಂಡ ಹೆಂಡ್ರು ಜಗಾಡಿ ಎಷ್ಟೋ ಕಲಗತ ಆಗಿ ಬಿಜಾಪುರದಾಗ ಒಮ್ಮೆ ನೋಡಿದ್ರೆ ಏಜೆಂಟ್ರೆ ಹಲ್ಲಕತೆ ಮಾಡಿ ನೋಡಿದ್ರೆ ಭಾರಿ ಭಯಂಕರ ಭೀಕರ ಆಗ್ತದೆ. ಅವ್ನು ಬದುಕಿದನೋ ಸತ್ತಿದ್ದನೋ ಏನೋ ಗೊತ್ತಿಲ್ಲ. ಅದೇ ಪರಿಸ್ಥಿತಿ ಎಲ್ಲರಿಗೂ ಬಂದಿದ್ದೆ. ಆದರೆ ನಾವು ಇಲ್ಲಿ ದುಡ್ಡು ಕೊಡ್ಬೇಕು, ಸರ್ಕಾರ ನಮಗೆ ದುಡ್ಡು ಕೊಡಬೇಕು, ನಮ್ಮ ಜೀವ ಉಳಿಸ್ಬೇಕು. ಅವ್ರಿಗೆ ಸರ್ಕಾರ ಅವರಿಗೆ ದುಡ್ಡೇ ಮುಖ್ಯ ಆದ್ರೆ ನಮ್ಮ ಜೀವ ಹೋಲಿ ಪರವಾಗಿಲ್ಲ. ಇಲ್ಲ ನಮ್ಮ ಜೀವ ಮುಖ್ಯ ಆಯ್ತಂದ್ರೆ ಅವ್ರು ನಮ್ಮ ದುಡ್ಡು ನಾವು ಕಟ್ಟಿದಂಥ ದುಡ್ಡು ಕೊಡಬೇಕು. ನಾವೇನು ಅವರಿಗೇನು ಆ ಸಾಯಿಲಿಂದ ಕೇಳ್ತಿದ್ದಿಲ್ಲ. ನಾವು ಕಟ್ಟಿದಂಥ ಶ್ರಮಪಟ್ಟು ಇಲ್ಲಿ ಕೂಲಿ ನಾಲಿ ಮಾಡಿ ಕಟ್ಟಿದಂಥ ದುಡ್ಡು, ಮುಸುರೆ ಪಾತ್ರೆ ತೊಳೆದಂಥ ದುಡ್ಡು, ಮುಸುರೆ ಪಾತ್ರೆ ತೊಳೆದಂಥ ದುಡ್ಡು ಅವ್ರು ಬೆವ್ರು ಹನಿ ನೋಡಿ ಭೂಮಿಗೆ ಹಾಕಬೇಕಾದ್ರೆ ಅವ್ರ ಕಷ್ಟ ಎಷ್ಟೋ ಅನ್ನೋದು. ಅವ್ರ ಕಸ್ಟಮರು ನಾವು ಏಜೆಂಟ್ರೆಲ್ಲರೂ ಕೂಡಿ ಈಗ ಇಲ್ಲಿ ಕೂತಿದ್ದೀವಿ. ನಮ್ಮ ನ್ಯಾಯ ಸಿರುವರಿ ತನಕ ನಾವು ಇಲ್ಲಿದು ಕದಡುವುದಿಲ್ಲ. ನಮಗೇನೇ ಹೊಣೆ ಆದರೂ ಕಸ್ಟಮರ್ಗಾಗಲಿ ಇಲ್ಲಿ ಎದ್ದಂಥ ಎಲ್ಲರಿಗಾಗಲಿ ನಮಗೇನೇ ಹೊಣೆ ಆದರೂ ಸರ್ಕಾರನೇ ಹೊಣೆ, ಸರ್ಕಾರನೇ ಹೊಣೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರನೇ ಹೊಣೆ. ಇಲ್ಲಿವರೆಗೆ ಅವ್ರು ಕಣ್ಣು ತೆರೆದು ನೋಡಿಲ್ಲ, ಇನ್ನು ಮುಂದೆ ನೋಡೇಬೇಕು. ನೋಡಲಿಲ್ಲ ಅಂದ್ರೆ ನಮ್ಮ ಪ್ರಾಣ ಹೋಗ್ಬೇಕು. ನಮ್ಗೆ ಯಾವಾಗ ಸರ್ಕಾರ ಕೊಡಂಗಿಲ್ಲ ಅಲ್ಲಿವರೆ ತನಕ ನಾವು ಇಲ್ಲಿದ್ದು ಎದ್ದು ಹೇಳೋದಿಲ್ಲ. ನಮ್ಮ ಸರ್ಕಾರ ಎಲ್ಲರ ಕೊಡ್ತೀನಿ ತಾತ್ಪೂರ್ತಿಕ ನೀವು ಹೇಳ್ರಿ ಅಂದ್ರೂ ನಾವು ಹೇಳೋದಿಲ್ಲ. ಅದು ನಮ್ಮ ಎಲ್ಲ ಸಮಕ್ಷಮ ಮಾಡಿ ಅದು ಕೊಟ್ಟು ಇದು ನಮಗೆ ಇದು ಕರೆಕ್ಟ್ ಅದ ತಂದು ತೋರಿಸಿದ್ರೊಳಗೆ ನಾವು ಇಲ್ಲಿಂದ ಜಾಗೃತಿ. ಯಾಕಂದ್ರೆ ಹಿಂದೊಂದು ಸಲ ಆಗ್ಯದ, ಬಿಜಾಪುರಕ್ಕೆ ಸ್ಟ್ರೈಕ್ ಇತ್ತು, ಅಲ್ಲಿನೂ ಹೋಗಿದ್ದೆವು. ಕೊಡ್ತೇವೆ ಹೋರಿ 2000 ಸೇಬಿ ಮುಖಾಂತರ ನಿಮ್ಗೆ 2000 ಹಾಕ್ತೇವೆ, 15,000 ಹಾಕ್ತೇವೆ ಅಂತ ಹೇಳಿದ್ರಿ. ಇವಾಗೂ ಅದನ್ನೂ ಆಗಲಿಲ್ಲ. ಯಾರಿಗೂ ಯಾರ ಅಕೌಂಟಿಗೆ ರೊಕ್ಕ ಬಂದಾವೇನ್ರಿ?
ಯಾರ ಅಕೌಂಟಿಗೂ ರೊಕ್ಕ ಬರಲಿಲ್ಲ. ಅದೇ ರೀತಿ ಚಿಕ್ಕೋಳಿಗೆ ಚಾಕ್ಲೇಟ್ ಕೊಟ್ಟು ಹ್ಯಾಂಗೆ ರಂಬಿಸ್ತಾರೆ, ಆ ಸರ್ಕಾರ ನಮಗೆ ಬೇಕಾಗಿ ದೃಢ ಸರ್ಕಾರ ಬೇಕು. ನಾವು ಕಸ್ಟಮರು ಇಲ್ಲೂ ಬಂದಂಥ ಏಜೆಂಟ್ರು ಜೀವ ಉಳಿಸಬೇಕಾಗಿತ್ತಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಟ್ಟಿಗೂಡಿ ನಮ್ಮ ಜೀವ ಉಳಿಸಬೇಕು, ನಮ್ಮ ಪ್ರಾಣ ಕಿತ್ಕೋಬೇಕು. ಇವೆರಡೇ ಇವೆರಡು ತಿಳ್ಬಾರ್ದು ಏನೂ ಇಲ್ಲ. ನಾವೆಲ್ಲ ತಲೆ ಎಲ್ಲ ಖರಾಬ್ ಮಾಡ್ಕೊಂಡು ಇಲ್ಲಿ ಬೀದಿಗೆ ಬಂದು ಕೂತಿದ್ದೆವು. ಎಷ್ಟು ಹೆಣ್ಮಕ್ಳು ಬರ್ಲಿಕ್ಕೆ ಕಾರಣ ಏನು? ಅವರೆಲ್ಲ ಸಂಸಾರ ಮನೆ ಎಲ್ಲ ಬಿಟ್ಟು ಬಂದು, ಗಂಡ ಮಕ್ಕಳು ಎಲ್ಲ ಬಿಟ್ಟು ಬಂದು ಇಲ್ಲಿ ಬಂದಾರ. ದಯಮಾಡಿ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರೊಕ್ಕ ಕೊಡಬೇಕು. ಕೊಡಲಿಲ್ಲ ಅಂದ್ರೆ ನಮ್ಮ ಪ್ರಾಣ ಹೋಗಬೇಕು. ಮಾನವೀಯತೆಯಿಂದ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರೊಕ್ಕ ಕೊಡಲೇಬೇಕು. ನಾವು ಕಟ್ಟಿದಂಥ ದುಡ್ಡು. ಹೆಸರು ಚಂಪಾಬಾಯಿ.
ವಿವಿಧ ಖಾಸಗಿ ಕಂಪನಿಗಳಲ್ಲಿ ನಮ್ಮ ಗ್ರಾಹಕರು ಮತ್ತು ಠೇವಣಿದಾರರು ಗರಿಮಾ, ಅಗ್ರಿಗೋಲ್ಡ್, ಸಾಯಿ ಪ್ರಸಾದ್, ಸಮೃದ್ಧಿ ಜೀವನ ಇನ್ನೂ ಹಲವಾರು ಕಂಪನಿಗಳಲ್ಲಿ ಈಗ 6 ವರ್ಷದೊಳಗಾಗಿ ಗ್ರಾಹಕರ ಹಣ ಮರಳಿ ಕೊಡ್ತಾರಂತ ಹೇಳಿ ಎಲ್ಲ ನಮ್ಮ ಈಗ ಠೇವಣಿದಾರರು ಹಣವನ್ನು ಹಾಕಿದರು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸುಮಾರು 10 ವರ್ಷವಾಯಿತು ನಮ್ಮ ಗ್ರಾಹಕರು ತುಂಬಿದ ಹಣವನ್ನು ಮರಳಿ ಕೊಡಲಿಕ್ಕಾಗಿಲ್ಲ. ಇಲ್ಲಿವರೆಗೆ ನಮ್ಮ ಎಲ್ಲ ಕಂಪನಿಗಳ ಆಸ್ತಿಯನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮುಟ್ಗೋಲು ಹಾಕಿಕೊಂಡು 180 ದಿವಸದೊಳಗಾಗಿ ನಿಮ್ಮ ಹಣವನ್ನು ಮರಳಿ ಕೊಡ್ತೇವೆ ಅಂತ ಹೇಳಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ 2019ರಲ್ಲಿ ರಾಷ್ಟ್ರಪತಿಯವರು ಮತ್ತು ಪ್ರಧಾನಮಂತ್ರಿಯವರು ಒಂದು ಆರ್ಡರ್ ಮಾಡಿದ್ರು, ಬರ್ಡ್ಸ್ ಆ್ಯಕ್ಟ್ ಅಂತ ಹೇಳಿ. ಅದರ ಪ್ರಕಾರ ನೀವು ಎಲ್ಲ ದಾಖಲಾತಿಗಳನ್ನು ಬೆಂಗಳೂರು ರಾಜ್ಯದ ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ ಎಲ್ಲ ತಹಸೀಲ್ದಾರ್ ಮುಖಾಂತರ ನೀವು ಎಲ್ಲ ದಾಖಲೆಗಳನ್ನು ಸಂದಾಯ ಮಾಡಿರಿ. ಸಂದಾಯ ಮಾಡಿದ ನಿಮ್ಮ 180 ದಿವಸದಲ್ಲಿ ಗ್ರಾಹಕರ ಹಣವನ್ನು ಮರಳಿ ಕೊಡ್ತೇವೆ ಅಂತ ಮಾತು ಹೇಳಿದರು. ಇಲ್ಲಿವರೆಗೆ ಇನ್ನೂ 180 ದಿವಸದೊಳಗಾದರೂ ನಮ್ಮ ಠೇವಣಿದಾರರು ಮತ್ತು ಗ್ರಾಹಕರು ತುಂಬಿದ ಹಣವನ್ನು ಇನ್ನೂ ಮರಳಿ ಕೊಟ್ಟಿಲ್ಲ. ಅದಕ್ಕಾಗಿ ನಾವು ನಮ್ಮ TPJP ಸಂಘಟನೆ ವತಿಯಿಂದ ಇಡೀ ದೇಶಾದ್ಯಂತ ನಮ್ಮ ಮದನ್ ಲಾಲ್ ಆಜಾದ್ ಅವರ ನೇತೃತ್ವದಲ್ಲಿ ಹಾಗೂ ರಾಜ್ಯದ ದಕ್ಷಿಣ ಭಾರತದ 4 ಸ್ಟೇಟಿನ ಅಧ್ಯಕ್ಷರಾದ ಶ್ರೀ ಅಪ್ಪ ಸಾಹೇಬ್ ಬುಗಡೆಯವರು, ನಾನು YS ತಳವಾರ ಗುಲ್ಬರ್ಗ ಜಿಲ್ಲೆಯ Thugi Pidit Jamakarta ಅಧ್ಯಕ್ಷನಾದ ಯಲ್ಲಾಲಿಂಗ್ ತಳವಾರವರು ಈ ನಮ್ಮ ಸಂಘಟನೆ ವತಿಯಿಂದ ನಮ್ಮ ಗ್ರಾಹಕರ ಬೇಡಿಕೆ ಏನಂದ್ರೆ ನಾವು ನಮ್ಮ ಎಲ್ಲ ತುಂಬಿದಂಥ ಗ್ರಾಹಕರಿಗೆ ಹಣ ಮರಳಿ ಕೊಡುವವರೆಗೂ ನಾವು 4ನೇ ದಿನದ ಸತ್ಯಾಗ್ರಹವನ್ನು ಮುಂದುವರಿಸುತ್ತೇವೆ. ಇನ್ನೂ ಆದರೂ ಯಾರು ಮತ್ತು ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ ಮತ್ತು ಈಗ ನಮ್ಮ ಜಿಲ್ಲೆ ಎಲ್ಲ ನಮ್ಮ MLA ಸಾಹೇಬ್ರು ಆದರೂ ನಮ್ಮ ಈಗ ಕಷ್ಟ ನೋಡಿ ಈ ಕಡೆ ಸ್ವಲ್ಪ ಸ್ಪಂದನ ಮಾಡಬೇಕು. ಯಾಕಂದ್ರೆ ನಮ್ಮ ಈಗ ಬಡ ರೈತರು, ಕೂಲಿ ಕಾರ್ಮಿಕರು, ಈಗ ಒಂದು ಹಳ್ಳಿ ರೈತಾಪಿ ವರ್ಗದವರು ಒಂದು ಕೂಲಿ ನಾಲಿ ಮಾಡಿ ಒಂದು ಬಡತನದಲ್ಲಿ ಅವರಿಗೆ ಒಂದು ಒಳ್ಳೆಯ ಮದುವೆಗಾಗಲಿ ಅಥವಾ ಒಂದು ಶಿಕ್ಷಣಕ್ಕಾಗಲಿ ಮುಂದೆ ಅವರೊಂದು ವೃದ್ಧಾಪ್ಯ ವಯಸ್ಸಾದ ಒಂದು ಟೈಮ್ದಲ್ಲಿ ಹಣ ಬರುತ್ತಾ ಅಂತೇಳಿ ತಮ್ಮ ಒಂದು ಸ್ವಚ್ಛೆಯಿಂದ ಹಾಕಿದರು. ಆದ ಕಾರಣ ಇಲ್ಲಿಯವರೆಗೆ ಅವರು ಹಣ ಇನ್ನೂ ಕೊಡ್ಲಿಕ್ಕಾಗಿಲ್ಲ. ಅದಕ್ಕೆ ನಮ್ಮ ತಾಲೂಕಿನ MLA ಸಾಹೇಬರು ನಮ್ಮ ಒಂದು ಅಫ್ಜಲ್ಪುರ ತಾಲೂಕಿನ ಒಂದು ಕಷ್ಟ ಜನರದ್ದು ನೋಡಿ ಈ ಕಡೆ ಒಂದು ಗಮನ ಹರಿಸ್ಬೇಕಂತ ಅವರಲ್ಲಿ ನಾವು ಒಂದು ಮನವಿ ಮಾಡ್ತೀವಿ. ಅದಕ್ಕೆ ನಾವು ಈಗ 4ನೇ ದಿನದ ಒಂದು ಸತ್ಯಾಗ್ರಹವನ್ನು ಇನ್ನೂ ಮುಂದುವರಿಸ್ತೇವೆ ಅಂತ ಮಾತನ್ನು ಈ ವೇದಿಕೆ ಮುಖಾಂತರ ನಾವು ವ್ಯಕ್ತಪಡಿಸ್ತೇವೆ.